ಧರ್ಮಸ್ಥಳ ಪ್ರಕರಣದಿಂದ ಆಗಿರುವ ಲಾಭ ಏನಂದ್ರೆ, ಸಿಕ್ಕಾಪಟ್ಟೆ ಎಲುಬು ತಜ್ಞರು ಸೃಷ್ಟಿಯಾಗಿರೋದು. ಫೊರೆನ್ಸಿಕ್ ತಜ್ಞರು ಕೂಡ ಇದರಿಂದ ಹುಟ್ಕೊಂಡಿದ್ದಾರೆ, ಅಸ್ಥಿಪಂಜರ ತಜ್ಞರು ಹುಟ್ಕೊಂಡಿದ್ದಾರೆ, ಆತ್ಮಹತ್ಯೆಯ ತಜ್ಞರು ಕೂಡ ಹುಟ್ಕೊಂಡಿದ್ದಾರೆ. ಸದ್ಯ ಎಲ್ಲರೂ ತಜ್ಞರೇ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾ ತೆರೆದ್ರೆ ಸಾಕು, ಅಲ್ಲೊಂದು ಅಸ್ಥಿಪಂಜರ ಸಿಕ್ಕಿದೆ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ಬರು ಅದು ಹೆಣ್ಣಿನದ್ದು ಅಂತ ಹೇಳ್ತಾರೆ, ಇನ್ನೊಬ್ಬರು ಗಂಡಿನದ್ದು ಅಂತ ಹೇಳ್ತಾರೆ, ಮತ್ತೊಬ್ಬರು ಅದು ಆತ್ಮಹತ್ಯೆ ಮಾಡಿಕೊಂಡ ಅಸ್ಥಿಪಂಜರ ಅಂತ ಹೇಳ್ತಾರೆ. ಇದರಲ್ಲಿ ಹೆಣ್ಣಿನ ಅಸ್ಥಿಪಂಜರಕ್ಕೆ ಹೆಚ್ಚು ತೂಕ ಬರುತ್ತೆ, ಅದು ಅಸಹಜ ಸಾವು ಇರಬಹುದು ಎಂದು ಒತ್ತಿ ಒತ್ತಿ ಹೇಳ್ತಾರೆ. ಅತ್ಯಾಚಾರಕ್ಕೆ ಒಳಗಾಗಿ ಆ ಹೆಣ್ಣು ಮಗಳು ಸತ್ತಿರಬಹುದು ಅಂತ ತೀರ್ಮಾನ ಮಾಡ್ತಾರೆ. ಗಂಡಿನದ್ದಾದರೆ ಬೆಲೆಯೇ ಇಲ್ಲ, ಆತನ ಸಾವನ್ನು ವಿಶ್ಲೇಷಿಸುವವರು ಯಾರೂ ಇಲ್ಲ, ಆತ ಸತ್ತದ್ದೇ ತಪ್ಪು ಎಂಬಂತೆ ನಿರ್ಲಕ್ಷಿಸ್ತಾರೆ. ಅಂತೂ ದೂರುದಾರ ಭೀಮಾ ಎಲ್ಲರ ತಲೆಗೂ ಹುಳ ಬಿಟ್ಟಿದ್ದಾನೆ. ಆದರೆ ಇಲ್ಲೊಂದು ಕುತೂಹಲಕಾರಿ ವಿಷಯ ಇದೆ. ಆದರೆ ಅಸ್ಥಿಪಂಜರದ ಹಿಂದೆ ಬಿದ್ದಿರುವ ಯಾರೂ ಈ ಬಗ್ಗೆ ಗಮನವನ್ನೇ ಕೊಟ್ಟಿಲ್ಲ. ನಿಜವಾಗಿ ಇಲ್ಲಿ ಅಸ್ಥಿಪಂಜರ ಮುಖ್ಯವೇ ಅಲ್ಲ, ಇಡೀ ತನಿಖೆಯಲ್ಲಿ ಅದರ ಪಾತ್ರ ಬಹಳ ದೊಡ್ಡದೂ ಅಲ್ಲ. ಆ ಎಲ್ಲವನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬದವರು ಮತ್ತು ಗೆಳೆಯರಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಧರ್ಮಸ್ಥಳದ ಬಗ್ಗೆ ದೂರುದಾರ ಭೀಮ ನೀಡಿರುವ ದೂರಿನ ಹಿನ್ನೆಲೆಯಲ್ಲಿ ಜುಲೈ ಹತ್ತೊಂಬತ್ತರಂದು ರಾಜ್ಯ ಸರ್ಕಾರ ಎಸ್ I T ರಚಿಸಿ ಆದೇಶಿಸುತ್ತೆ. ಇದಕ್ಕೆ ಪ್ರಣವ್ ಮೊಹಾಂತಿ ಮುಖ್ಯಸ್ಥರಾಗ್ತಾರೆ. ಈ ಎಸ್ I ಟಿಯ ಹೊಣೆಗಾರಿಕೆ ಏನು ಅನ್ನುವುದನ್ನು ಕೂಡ ಸರ್ಕಾರ ಸ್ಪಷ್ಟಪಡಿಸುತ್ತೆ. ಅದರಲ್ಲಿ ವ್ಯಕ್ತಿಯೊಬ್ಬರು ಮಾನವ ತಲೆಬುರುಡೆ ತಂದಿದ್ದಾರೆ ಎನ್ನುವ ಹಿನ್ನೆಲೆಯಲ್ಲಿ ಎಂಬ ಒಂದು ವಾಕ್ಯವನ್ನು ಬಿಟ್ಟರೆ ಉಳಿದಂತೆ ತಲೆಬುರುಡೆಗೆ ಯಾವ ಮಹತ್ವವನ್ನು ಕೊಟ್ಟಿಲ್ಲ. ಆದರೆ ಆ ಬಳಿಕದ ಸೂಚನೆಯನ್ನು ನೀವೇ ಗಮನಿಸಿ ನೋಡಿ. ಅಸಹಜ ಸಾವು, ಹತ್ಯೆ, ಅತ್ಯಾಚಾರ, ತೀವ್ರ ಸ್ವರೂಪದ ದೌರ್ಜನ್ಯ ನಡೆದಿದೆ ಎನ್ನಲಾಗಿರುವ ಹಿನ್ನೆಲೆಯಲ್ಲಿ ನಿಷ್ಪಕ್ಷಪಾತ ತನಿಖೆ ನಡೆಸಲು ಮಹಿಳಾ ಆಯೋಗ ಕೋರಿರೋದ್ರಿಂದ ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಎಂದು ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಸರ್ಕಾರ ಹೊರಡಿಸಿರುವ ಸೂಚನೆಯಲ್ಲಿ ತಲೆಬುರುಡೆ ಒಂದು ಗೆರೆಯ ಉಲ್ಲೇಖವೇ ಹೊರತು ತಲೆಬುರುಡೆ ತನಿಖೆಯ ಕೇಂದ್ರ ಬಿಂದು ಅಲ್ಲವೇ ಅಲ್ಲ. ಕೇಂದ್ರ ಬಿಂದು ಯಾವುದಂದ್ರೆ ಅಸಹಜ ಸಾವು, ಹತ್ಯೆ, ಅತ್ಯಾಚಾರ, ತೀವ್ರ ಸ್ವರೂಪದ ದೌರ್ಜನ್ಯಗಳೇ ಆಗಿವೆ. ಒಂದು ವೇಳೆ ತಲೆಬುರುಡೆ ಒಂದು ಸಿಕ್ಕರೆ ಅದು ಗಂಡಿನದ್ದಾದರೂ ಹೆಣ್ಣಿನದ್ದಾದರೂ ಮಹತ್ವದ್ದೇ ಆಗತ್ತೆ. ಸರ್ಕಾರದ ಆದೇಶದಲ್ಲಿ ಮಹಿಳೆಯ ತಲೆಬುರುಡೆಗೆ ಮಾತ್ರ ಮಹತ್ವ ಎಂದು ಎಲ್ಲೂ ಹೇಳಿಲ್ಲ. ಗಂಡನ್ನು ಪರಿಗಣಿಸಬೇಡಿ, ಹೆಣ್ಣನ್ನು ಮಾತ್ರ ಪರಿಗಣಿಸಿ ಎಂದು ಹೇಳಿಲ್ಲ. ಸರ್ಕಾರದ ಆದೇಶದಲ್ಲಿರುವುದು ಅಸಹಜ ಸಾವುಗಳ ಬಗ್ಗೆ ಮಾತ್ರ.
ಒಂದು ವೇಳೆ ಆತ್ಮಹತ್ಯೆ ಮಾಡಿದ ತಲೆಬುರುಡೆ ಆದರೂ ಅದು ಮುಖ್ಯವೇ ಆಗತ್ತೆ. ಆತ್ಮಹತ್ಯೆಯು ಅಸಹಜ ಸಾವೇ ಆಗಿರೋದ್ರಿಂದ ಆ ತಲೆಬುರುಡೆಯ ಹಿಂದೆ ತನಿಖೆ ನಡೆಸಬೇಕಾಗತ್ತೆ. ಆತ್ಮಹತ್ಯೆಗೆ ಕಾರಣ ಏನು? ಒತ್ತಡ ಇತ್ತು, ಇದ್ರೆ ಯಾರಿಂದ ಆ ಒತ್ತಡ, ಆ ಒತ್ತಡದ ಸ್ವರೂಪ ಏನಾಗಿತ್ತು, ಆ ಒತ್ತಡವನ್ನು ನೀಡಿದವರು ಯಾರು ಇತ್ಯಾದಿ ಪ್ರಶ್ನೆಗಳಿಗೆ ತನಿಖಾಧಿಕಾರಿಗಳು ಉತ್ತರವನ್ನ ಕಂಡುಕೊಳ್ಳಬೇಕಾಗತ್ತೆ. ಒಂದು ವೇಳೆ ಮೋಕ್ಷದ ಉದ್ದೇಶದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಸುಸೈಡ್ ನೋಟ್ ಇದೆಯೋ ಅನ್ನೋದನ್ನು ಕೂಡ ಹುಡುಕಬೇಕಾಗತ್ತೆ, ಅಥವಾ ಸಾಂದರ್ಭಿಕ ಸಾಕ್ಷ್ಯ ಪತ್ತೆ ಹಚ್ಚಬೇಕಾಗತ್ತೆ. ಗಂಡಿನದ್ದಾದರೂ ಇಲ್ಲಿ ಪ್ರಶ್ನೆ ಇದ್ದೇ ಇರುತ್ತೆ, ಆ ತಲೆಬುರುಡೆ ಅಲ್ಲಿ ಯಾಕೆ ಬಂತು, ಅದು ಆತ್ಮಹತ್ಯೆ ಮಾಡಿಕೊಂಡ ತಲೆಬುರುಡೆ ಎಂದಾದ್ರೆ ಆ ಆತ್ಮಹತ್ಯೆಗೆ ಕಾರಣ ಏನು ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರವನ್ನ ತನಿಖಾಧಿಕಾರಿಗಳು ಕಂಡುಕೊಳ್ಬೇಕಾಗತ್ತೆ. ಇದರ ಜೊತೆಗೆ ತೀವ್ರ ಸ್ವರೂಪದ ದೌರ್ಜನ್ಯ ನಡೆದಿರುವ ಬಗ್ಗೆ ಅನುಮಾನ ಇದ್ದು ಆ ಬಗ್ಗೆಯೂ ತನಿಖೆ ನಡೆಯಬೇಕು ಎಂದು ಸರ್ಕಾರ ಸೂಚಿಸಿದೆ. ಅಂದಹಾಗೆ ಈ ತೀವ್ರ ಸ್ವರೂಪದ ದೌರ್ಜನ್ಯ ಅಂದ್ರೇನು? ಈಗಾಗಲೇ ಧರ್ಮಸ್ಥಳದ ಶವಗಳ ಬಗ್ಗೆ ಮಾಧ್ಯಮದ ಮುಂದೆ ಒಂದಕ್ಕಿಂತ ಹೆಚ್ಚು ಮಂದಿ ಮಾತಾಡಿದ್ದಾರೆ. ನಾವೇ ಹೂತು ಹಾಕಿದ್ದೇವೆ ಎಂದು ಹೇಳಿದ್ದಾರೆ, ನಾವೇ ಪೋಸ್ಟ್ ಮಾರ್ಟಮ್ ಮಾಡಿದ್ದೇವೆ ಎಂದು ಹೇಳಿದವರಿದ್ದಾರೆ. ಈ ಎಲ್ಲರೂ ಈ ತನಿಖೆಯ ವ್ಯಾಪ್ತಿಗೆ ಬರಬೇಕಾಗತ್ತೆ. ಯುವತಿಯನ್ನು ಬಲವಂತವಾಗಿ ಕಾರಿನಲ್ಲಿ ಕೊಂಡೊಯ್ದದ್ದನ್ನು ನಾನು ನೋಡಿದ್ದೇನೆ ಎಂದು ಒಡನಾಡಿ ಸಂಸ್ಥೆಯವರು ಹೇಳಿದ್ದಾರೆ. ಅಂದ್ರೆ ಅವರು ನೇರ ಸಾಕ್ಷಿ ಎಂದಾಯಿತು. ಇನ್ನೋರ್ವ ಜಯಂತ್ ಎನ್ನುವವರು ಇಂಥದ್ದೇ ಹೇಳಿಕೆಯನ್ನ ನೀಡಿದ್ದಾರೆ. ಅವರು ಐ ವಿಟ್ನೆಸ್ ಆಗ್ತಾರೆ. ಸದ್ಯ ತಲೆಬುರುಡೆ ತಜ್ಞರೇ ಸೋಷಿಯಲ್ ಮೀಡಿಯಾದಲ್ಲೂ ಹೊರಗೂ ತುಂಬಿಕೊಂಡಿರೋದ್ರಿಂದ ಪ್ರತಿದಿನ ತಲೆಬುರುಡೆಯನ್ನು ಎಣಿಸುವುದೇ ಎಲ್ಲರ ಕೆಲಸವಾಗಿ ಬಿಟ್ಟಿದೆ. ನಿಜವಾದ ತಜ್ಞರಿಗೂ ಗೊತ್ತಿಲ್ಲದ ಅದ್ಭುತ ಸಂಶೋಧನೆಯನ್ನ ಸೋಷಿಯಲ್ ಮೀಡಿಯಾದ ತಜ್ಞರು ಈಗ ಮಾಡ್ತಾ ಇದ್ದಾರೆ. ಒಂದೇ ಒಂದು ತಲೆಬುರುಡೆಯನ್ನ ಹಿಡಿದು ಗಂಡು ಮಾಡ್ತಾರೆ, ಹೆಣ್ಣು ಮಾಡ್ತಾರೆ. ಆ ತಲೆಬುರುಡೆಯ ಮೇಲೆ ಅತ್ಯಾಚಾರ ಆಗಿದೆಯಾ, ಅದು ಸಹಜ ಸಾವ, ಅಸಹಜ ಸಾವ, ಮೋಕ್ಷದ ಸಾವ ಎಂದೆಲ್ಲ ಒಂದೇ ಏಟಿಗೆ ವಿವರಿಸಿ ಬಿಡ್ತಾರೆ. ಆದರೆ ಯಾರಿಗೂ ಸರ್ಕಾರ ಹೊರಡಿಸಿದ ಸೂಚನೆಯನ್ನು ಓದುವ ತಾಳ್ಮೆಯೇ ಇಲ್ಲ. ಏನೇ ಇರಲಿ, ಕಳೆದ ಒಂದು ತಿಂಗಳಿಂದ ಈ ದೂರುದಾರ ಭೀಮ ಉಂಟು ಮಾಡಿರುವ ಸಂಚಲನ ಸಣ್ಣದಲ್ಲ. ಅಂತೂ ಹತ್ತು ಹಲವು ವೈವಿಧ್ಯಮಯ ಸಂಶೋಧಕರನ್ನು, ತಜ್ಞರನ್ನು ಸೃಷ್ಟಿ ಮಾಡಿದ ಆತನಿಗೆ ಧನ್ಯವಾದ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.